Chitraloka ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ರಿಜಿಸ್ಟ್ರೇಷನ್ ಆಗಿ
ಮಾಡ್ಸಿದೀನಿ.
ಬೇರೆ ಗಂಡ ಹೆಂಡತಿ ಹೊರಗಡೆ ಹೋಗ್ತೀರಿ, ಎಲ್ಲೆಲ್ಲಿ ಹೋಗಿದ್ದೀರಿ?
ಎಲ್ಲ ಕಡೆ ಹೋಗ್ತೀವಿ
ಎಲ್ಲ ಕಡೆ ಹೋಗ್ತೀವಿ, ದೇವಸ್ಥಾನ, ಫಂಕ್ಷನ್ಗಳು
ನಾವು. ಒಂದಿನ ಬಿಟ್ಟು ಒಂದು ಎಲ್ಲೋದ್ರೂ ಅಷ್ಟೇ ನೋಡಿದೀರಾ, ಒಂದು 5 ನಿಮಿಷ ನಾವು ಎಲ್ಲೂ ಬಿಟ್ಟು ಹೋಗಲ್ಲ, ಎಲ್ಲ ಕಡೆ ಹೋಗ್ತೀವಿ.
ಎಲ್ಲೇ ಹೋಗ್ಬೇಕು ಅಂದ್ರೆ ಇಬ್ಬರು ಹೋಗ್ತೀವಿ, ಇಬ್ಬರು ಬರ್ತೀವಿ. ಅದೆಲ್ಲ ಮುಜುಗರ ಪಡ ಅಂಥದ್ದೇನಿಲ್ಲ ಸರ್. ನನ್ನಿಷ್ಟ, ನನಗೆ ಬೇಕು, ನನಗಿಷ್ಟ ಆದ್ಲೂ ನನ್ನ ಮದುವೆ ಆದೆ. ನನ್ನನ್ನು ಯಾರು ಇವತ್ತಿಗೂ ಕೇಳಿಲ್ಲ, ಇವತ್ತಿಗೂ ಬರೋಣ.
ಅವರು ಅದು ಬೇರೆ transgender ಅಂತ ಹೇಳಕ್ಕೂ ಹೋಗಿಲ್ಲ. ನನಗೂ ಆ ಭಾವನೆ ಇಲ್ಲ, ಅವ್ರಿಗೂ ಆ ಭಾವನೆ ಇಲ್ಲ.
ಇಷ್ಟಪಟ್ಟು ಮದುವೆ ಆಗಿದ್ದೀವಿ, ಎಲ್ಲೂ ಹೋಗ್ಬೇಕಾ ಇಬ್ಬರು ಹೋಗ್ತೀವಿ. ಯಾರನ್ನ ಫಂಕ್ಷನ್ಗೆ ಕರೆದ್ರಾ ಬಂದ್ರೆ ಇಬ್ಬರು ಬರ್ತೀವಿ, ಇಲ್ಲ ಅಂದ್ರೆ ಬರಲ್ಲ. ಆಯಿತು ಬನ್ನಿ.
ಅಷ್ಟೆ.
ಏನಾನ ಐತಾ ಪ್ರಾಬ್ಲಮ್ ಆಯ್ತಿದೆ ಅಂದರೆ ಫಸ್ಟೇ ಹೇಳು, ಬರಕ್ಕೆ ಹೋಗ್ಬೇಡ ಅಂತ. ನಾನು ಬರಲ್ಲ. ನಮ್ಮೂರಿಗೆ ಜಾತ್ರೆಗೆಲ್ಲ ಕರ್ಕೊಂಡೋಗಿದ್ದೀನಿ.
ಈಗ ನಿಮ್ಮ ಜೊತೆ ಬರಬೇಕಾದ್ರೆ ನಿಮ್ಮ ವೈಫನ್ನು ನೋಡಿ ಬೇರೆಯವರು ಕರೆದಿರೋ ಇನ್ಸಿಡೆಂಟ್ ಇದೆ?
ಇಲ್ಲ ಸರ್, ಆ ಥರ ಯಾವುದೂ ಇನ್ಸಿಡೆಂಟ್ ಇಲ್ಲ, ಕರೆದಿರೋದು ಇಂಥವೆಲ್ಲ ಇಲ್ಲ. ಇನ್ನು ಗುರಾಯಿಸೋರು ನೋಡೋದು ಇಂಥ ಇನ್ಸಿಡೆಂಟ್ ಎಲ್ಲ ಆಯ್ತು
ನೋಡ್ತಾರೆ, ಯಾವತ್ತು ಕರ್ದಿಲ್ಲ ಆ ಥರ ಎಲ್ಲ. ಕರೆಯೋದಾಗ್ಲಿ, ಸಿಳ್ಳೆ ಹೊಡೆಯೋದಾಗ್ಲಿ ಇದುವರೆಗೂ ಸರ್. ಮದುವೆ ಆಗಿ 8 ವರ್ಷ ಆಗೈತೆ, ಯಾವತ್ತೂ ನಮ್ಗೆ ಆ ಥರ ಇನ್ಸಿಡೆಂಟ್ ನಡೆದಿಲ್ಲ. ಅಂಗಡಿಗಳ್ಗೆ ಹೋಗ್ತೀವಿ ಅಥವಾ ಮದುವೆ ಸಮಾರಂಭಗಳಿಗೆ ಹೋಗ್ತೀವಿ, ನಮ್ಮ ತಾಯಿ ಮನೆ ಹತ್ರಕ್ಕೆ ಹೋಗ್ತಾ ಇರ್ತೀವಿ, ರೋಡಲ್ಲೆಲ್ಲ ಓಡಾಡ್ತಿರ್ತೀವಿ, ನಮ್ಮ ಬೀಡಿಯಾದಲ್ಲಿ ಓಡಾಡ್ತೀವಿ. ಯಾವತ್ತೂ ಅವಳು ಹಂಗೆ ಇವಳು ಹಿಂಗೆ ಅಂದಿದ್ದು ಕೇಳಿಸ್ಕೊಂಡಿಲ್ಲ ನಾನು, ಅಥವಾ ಇವನು ಹಿಂಗೆ ಅಂತ ಅಂದಿರೋದು ಕೇಳಿಸ್ಕೊಂಡಿಲ್ಲ.
ಸೊ ತಿರುಪತಿಯಲ್ಲೇ ನಿಮ್ಮನ್ನು ಕರೆದಿದ್ದು.
Before marriage.
Before marriage ಅಂದರೆ ನಮ್ಮವರು ಆವಾಗ. ಈಗ ಎಲ್ಲಿ ಸರ್, ಈಗ ಮದುವೆ ಆಗೈತೆ ಅಂತ ಗೊತ್ತಾಗ್ತಿದ್ದಂಗೆ ಅವಳು ಏ ಮಗ ಚೆನ್ನಾಗಿರ್ ಮಗ ಅನ್ನೋರೇ ಹೊರ್ತು ಈಗ ಯಾರು ಆ ಥರ ಇಲ್ಲ.
ಈಗ ಒಂದು ಕಡೆ ಏಜ್ ಡಿಫ್ರೆನ್ಸ್ ನಿಮ್ಮಿಬ್ರು, ನಿಮ್ಗಿಂತ ನಿಮ್ಮ ವೈಫ್ ಏಜ್ ದೊಡ್ಡದು, ಹೈಟ್ ವೈಸಲ್ಲೂ ನಿಮ್ಮ ವೈಫ್ ದೊಡ್ಡದು.
ನಮ್ಮ ಜೋಡಿ ಹೆಂಗ್ ಗೊತ್ತಾ ಸರ್, ಸಚಿನ್ ತೆಂಡೂಲ್ಕರ್ ಜೋಡಿ ಥರ.
2 ವರ್ಷ ಅಷ್ಟೇ ಜೋಡಿ ಥರ. ಕರೆಕ್ಟ್ ಅಲ್ವಾ ಸರ್?
ಅವರು ಕರೆಕ್ಟ್ ತಾನೆ. ಇವಾಗ ನೀವೇ 2 ವರ್ಷ ಅಷ್ಟೇ ಅಲ್ವಾ ಡಿಫ್ರೆನ್ಸ್.
ಅವ್ರಿಗನ 6 ವರ್ಷ, ನಮ್ಗೆ 2 ವರ್ಷ ಅಷ್ಟೇ.
ಈ ಏಜ್ದೇನಾಯ್ತು ಸರ್, ಒಳ್ಳೆ ಮನಸ್ಸಿರಬೇಕು, ಜೀವನ ಮಾಡ್ತೀವಿ ಅನ್ನೋ ಧೈರ್ಯ ಇರ್ಬೇಕು ಅಷ್ಟೇನೆ.
ಸಂಸಾರ ತೂಗ ತಕಡಿ ಕರೆಕ್ಟಾಗಿರ್ಬೇಕಷ್ಟೇ ಅಲ್ವಾ ಸರ್?
20 ರೂಪಾಯಿ ಇಟ್ಕೊಂಡು ಬರ್ತೀರಿ, ಹಣ ಸಂಪಾದನೆ ಯಾವ ರೀತಿ ಮಾಡ್ತೀರಿ?
ಹೋಟ್ಲು
ಸರ್ 20 ರೂಪಾಯಿ ಹಿಡ್ಕೊಂಡು ಬಂದಾದ್ಮೇಲೆ ನಾವು ಹೋಟ್ಲು ಮಾಡ್ತೀವಿ. ಹೋಟ್ಲು ಮಾಡಿದ್ಮೇಲೆ ಸಾಕಷ್ಟು ಲಾಸ್ ಆಗುತ್ತೆ. ಅಲ್ಲಿಂದ ಗೋವಿಂದಪುರಕ್ಕೆ ಶಿಫ್ಟ್ ಆಗ್ತೀವಿ.
ಗೋವಿಂದಪುರ
ಗೋವಿಂದಪುರಕ್ಕೆ ಶಿಫ್ಟ್ ಆಗ್ತೀವಿ. ಅಲ್ಲಿಂದ ಶಿಫ್ಟ್ ಆದಮೇಲೆ ಹೋಟ್ಲು ಹಂಗೆ ಜರ್ನಿ ಇರುತ್ತೆ. ಎಲ್ಲಿ ಯಾವುದು ಚಿಕ್ಕಬಾಣಾವರದಿಂದ ಹೋಟ್ಲುಗೆ ತರದು ಹೋಗೋದು ಮಾಡ್ಕೊಂಡು ಹಂಗೆ ಶುರು ಮಾಡಿರ್ತೀವಿ.
ಚಿಕ್ಕಬಾಣಾವರದಲ್ಲಿ ಇರಬೇಕಾದ್ರೇನೆ ನಾವು RMC 2ಕ್ಕೆ ಬಂದು ಇವಳ ಫ್ರೆಂಡ್ ಜೊತೆಗೆ. ಇಲ್ಲ RMC ಆಗಿದೆ,
ಯಾವ ಕಡೆ? ಯಶವಂತಪುರ.
ಹಾಂ, Dasanapura.
ದಾಸನಪುರ RMC 2 Sir. ಯಾ ಫ್ರೆಂಡ್ ಹೇಳಿದ್ರು, ಇವಳ ಫ್ರೆಂಡ್ ಅಲ್ಲಿ RMC ಆಗಿದೆ, ಹೋಟ್ಲ್ ಹಾಕ್ಬೋದು ಅಲ್ಲಿ ನೋಡು ಸರಿ ಅಂತ ಹೇಳಿ ಅಲ್ಲಿ ಹೋಟ್ಲ್ ಇಟ್ಕೊಂಡೇನೆ ಇಲ್ಲಿಗೆ ಬಂದು ನೋಡ್ಕೊಂಡೋದು. ಸೊ ಅಲ್ಲಿ ಅಡುಗೆ ಮಾಡಿ 2 ವೀಲರ್ ಡಿಯೋದಲ್ಲಿ ಅಲ್ಲಿ ಅಡುಗೆ ಮಾಡಿ ಬಾಕ್ಸ್ಗಳಿಗೆ ಹಾಕೊಂಡು ಇಲ್ಲಿ ವ್ಯಾಪಾರ ಮಾಡೋಕೆ ಶುರು ಮಾಡಿದೆ. ಬರೀ ಮಾರ್ನಿಂಗ್ ಅವಾಗ ಇದ್ದಿದ್ದು, ನೈಟೆಲ್ಲ ವ್ಯಾಪಾರ ಮಾಡ್ತಿದ್ರಂತೆ, ಅದು ನಮಗೆ ಗೊತ್ತಿಲ್ಲ.
ಯಾಕೆ ನಮ್ಗೆ ಜಾಗ ಕೊಟ್ಟಿರಲಿಲ್ಲ ಅವ್ರಿನ್ನು ಅವಾಗ.
ಹಂಗಾಗ್ಬಿಟ್ಟು ಬರೀ ಮಾರ್ನಿಂಗ್ ಮಾತ್ರ ಟಿಫನ್ ಮಾಡಿವಿ ಬಂದು, ಅಲ್ಲಿ ಅಡುಗೆ ಮಾಡೋದು, ಇಲ್ಲಿಗೆ ತಗೊಂಬಂದು ಮಾರ್ಕೊಂಡು ಹೋಗೋದು.
ಒಂದು ವಾರ ಮಾಡ್ದು ಅಷ್ಟೇ. ಆಮೇಲೆ ನೈಟು ಕಬಾಬು ಅವೆಲ್ಲ ಮಾಡೋಕ್ಕೆ ಶುರು ಮಾಡಿದ್ವು ನಾವು.
ಇದೆಲ್ಲ ಮಾಡಕ್ಕೆ ಇಲ್ಲಿ ಹೋಟ್ಲ್ ಅಡ್ಜಸ್ಟ್ ಆಗುತ್ತೆ ಅಂತ ಗೊತ್ತಾಗ್ತಿದ್ದಂಗೆ ನಿಯರ್ ಬೈ ಮನೆ ಬೇಕು.
ವೆಜ್ಜು ನಾನು
ಚಿಕ್ಕಬಾಣವರೆಗೂ ಇಲ್ಲಿಗೂ ಲಾಂಗ್ ಡಿಸ್ಟೆನ್ಸ್ ಆಗೋಯ್ತು. ಆಮೇಲೆ ಏನು ಮಾಡ್ದು, ಮನೆ ಶಿಫ್ಟ್ ಮಾಡಿಕೊಂಡು ಗೋವಿಂದಪುರ ಹತ್ರ ನಿಯರ್ ಬೈ ಇದ್ರೆ ಬೆಟರ್ ಅಲ್ವಾ ಅಂತ ಹೇಳಿ
ಯಾಕೆ ಅದರಲ್ಲೂ ಟೀ ಮಾರೋರು ನಮಗೊಬ್ರು ಪರಿಚಯ ಇದ್ದರು. ಇಲ್ಲಿಗೆ ಬಂದಮೇಲೆ ಅವ್ರ ಮನೆಯೇ ಬಾಡಿಗೆ ಇತ್ತು. ಅವರೇನಂದರು, ಅನು ಅಷ್ಟು ದೂರ ಹೋಗಿ ಬರೋದ್ಕಿನ್ನ ನಮ್ಮ ಮನೆ ಮಾಡ್ಕೊಬೇಡ ನೀನು, ಈಸಿ ಆಗುತ್ತೆ ಓಡಾಡೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಅಂದರು. ಬೆಟರ್ ಅಲ್ವಾ ಅದು. ಆವಾಗ ಅಡುಗೆ ಮಾಡ್ಕೊಂಡು ಇಲ್ಲಿ ಅಡುಗೆ ಮಾಡೋ ಇದೇನೂ ಇರಲಿಲ್ಲ, ಸ್ಟವೇ ಇಕ್ಕಂಗಿರ್ಲಿಲ್ಲ RMCಲಿ.
RMCಲಿ ಮನೆಯಿಂದ ಅಡುಗೆ ಮಾಡ್ಕೊಂಬರ್ಬೇಕು. ಹಂಗಾಗ್ಬಿಟ್ಟು ಸರ್ ಮಾರ್ನಿಂಗ್ ಸ್ಟಾಪ್ ಮಾಡ್ದು, ನೈಟ್ ಅಡುಗೆ ಶುರು ಮಾಡ್ದು. 12 11:30ಗೆ ಶುರು ಮಾಡ್ತಿದ್ದು ಅಡುಗೆಗೆ. ಫಸ್ಟ್ ಹೋಗಿ ಇಡ್ಲಿ ಹಿಟ್ಟೆಲ್ಲ ರುಬ್ಬಿಸ್ಕೊಂಬರೋದು, ಚಿಕನ್ ಹೊಡ್ಸ್ಕೊಂಬರ್ಬೇಕು, ಕಬಾಬ್ಗೆ ಮಸಾಲೆಗಳು ರುಬ್ಬಬೇಕು, ನಾನ್ ವೆಜ್ಜು ವೆಜ್ ಎರಡು ಮಾಡ್ತಿದ್ದು. ದೋಸೆಗೆ ಇಡ್ಲಿಗೆ
11 ಗಂಟೆವರೆಗೂ ಮಾಡಿ ಹೋಟ್ಲುನ, ಬೆಳಗ್ಗೆ 11 ಗಂಟೆ.
ಫುಲ್ಲು ಎಲ್ಲ ರೆಡಿ ಮಾಡಿಸ್ಕೊಂಡು 4, 4:30ಗೆ ಬರ್ತಿದ್ದು RMCಗೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು. ಇಲ್ಲಿ ಬಂದ್ಬಿಟ್ಟು ಎಲ್ಲ ನೀಟಾಗಿ ಸೆಟಪ್ ಮಾಡ್ಕೊಂಡು ಅನ್ನೋಷ್ಟರಲ್ಲಿ ಟೈಮ್ ಆಗೋಗೋದು. ಫುಲ್ಲು ನೈಟು ಹೋಲ್ ನೈಟ್ ವ್ಯಾಪಾರ ಮಾಡಿ ಬೆಳಗ್ಗೆ ಟಿಫನ್ನು ಮಾಡಿ 11 ಗಂಟೆಗೆ ಮನೆಗೆ ಹೋಗ್ತಿದ್ದು. 2 ಅವರ್ ನಿದ್ರೆ ಮಾಡ್ತಿದ್ದಿದ್ದು. ಹಾಗೆಲ್ಲ ದುಡ್ದು ಕಷ್ಟಪಟ್ಟಿದ್ರಿಂದ
10-15 ಸಾವಿರ ದುಡಿದ್ರು ಸರ್ ಅಲ್ಲಿ, ಉಳ್ಸೋದು ಗೊತ್ತಿಲ್ಲ ನಮ್ಗೆ.
ನನಗೆ ಇನ್ನೊಂದು ಹೊಸದು ಸರ್ ಹೋಟ್ಲು, ಬೇರೆಯವ್ರ ಹತ್ರ ಕೆಲಸ ಮಾಡಿದ್ದೀನಿ, ಬಟ್ ಅಲ್ಲಿ ಬರೋ ಇನ್ಕಮ್ನ ಯಾವ ಥರ ಸೇವ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ. 10ರಿಂದ 15 ಸಾವಿರ 20 ಸಾವಿರವರೆಗೂ ಬಿಸ್ನೆಸ್ ಆಗೋದು, ಬಟ್ ಹೆಂಗೆ ಉಳಿಸ್ಬೇಕು? ಬಂದಿದ್ದೆಲ್ಲ ಅಲ್ಲೇ ಖರ್ಚು, ಐಟಮ್ ತಗೊಂಬ, ಸಿಲಿಂಡರ್ ಹಾಕ್ಸು, ಚಿಕನ್ ಹೊಡ್ಸು, ಆಗಲೇ ಖಾಲಿ ದುಡ್ಡು, ಹಂಗೆಲ್ಲ ಆಗೋಯ್ತು. ಆಮೇಲೆ ನೈಟ್ ವ್ಯಾಪಾರಗಳು ತುಂಬ ಚೆನ್ನಾಗಿ ನಡೆಯೋದು ನಮಗೆ ಕಂಟಿನ್ಯೂಸ್ ಆಗಿ. ಆಮೇಲೆ ಸರ್ ಅಲ್ಲಿ ಫಸ್ಟು ಸ್ಟವ್ ಇಕ್ಕಿದ್ದು ನಾವೇನೆ, ಅಡುಗೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಫಸ್ಟ್ ನಾವೇ ಸ್ಟವ್ ಇಕ್ಕಿದ್ದು, ಇಡ್ಲಿ ದೋಸೆ. ಇವಳಿಗೆ ಏನು ಮಾಡ್ತಿದ್ದೆ, ಇವಳಿಗೆ ಸಪ್ರೇಟ್ ಕಬಾಬ್ ಒಂದು ಬಿಡ್ತಿದ್ದೆ
10 ಕ್ರೇಟ್ ಮೊಟ್ಟೆ ಆಮ್ಲೆಟ್ ಹಾಕಿವ್ ನಾವು.
ಇವಳಿಗೆ ಆಮ್ಲೆಟ್.
ಯಾಕೆಂದ್ರೆ ರೈತರು ಬರೋದು, ಊಟ ಚೆನ್ನಾಗಿ ಕೊಡ್ಬೇಕು ಅವ್ರಿಗೆ ನಾವು.
ಹಂಗಾಗ್ಬಿಟ್ಟು ಸರ್ ಕಬಾಬ್ ಮತ್ತು ಆಮ್ಲೆಟ್ ಇವಳಿಗೆ ಸಪ್ರೇಟ್ ಬಿಟ್ಟಿದ್ದೆ. ಕಬಾಬು ಆಮ್ಲೆಟ್ ನೀನು
ಅಲ್ಲ, ಎಷ್ಟು ವರ್ಷ ಮಾಡಿದ್ರಿ ಹೋಟ್ಲ್ ಕೆಲಸ?
ಮಾಡಿದ್ವಿ ಸರ್ ಒಂದು 3ರಿಂದ 4 ವರ್ಷ ಮಾಡಿದ್ವಿ.
4 ವರ್ಷ ಮಾಡಿದೆ,
ಸಂಪಾದನೆ ಮಾಡಿದ್ರಿ?
ಸಂಪಾದನೆ ಮಾಡಿದ್ವು ಸರ್, ಲಿಟ್ಲ್ ಸ್ವಲ್ಪ ಸ್ವಲ್ಪನೇ. ಅಂದರೆ ಮನೆಗೆ ಬೇಕಾಗಿದ್ದ ಐಟಮ್ಗಳು ತಗೊಂಡು, ಟಿವಿಗಳು ತಗೊಂಡು, ಸಣ್ಣ ಪುಟ್ಟ ವ್ಯಾಪಾರಕ್ಕೆ ಏನು ಕೊರತೆ ಇರಲಿಲ್ಲ ನಮ್ಗೆ.
ಸ್ವಲ್ಪ ಸ್ವಲ್ಪ
ಲಾಸ್ ಅಂತ ಆಗಿಲ್ಲ ಸರ್ ಹೋಟ್ಲಲ್ಲಿ.
ಲಾಭನೇ ಆಯಿತು, ಚೆನ್ನಾಗಿ ಮಾಡ್ಕೊಂಡು ಅಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಿ.
ಅಲ್ಲಿ ಬಿಟ್ಬಿಟ್ಟು ಜಾಗ ಎಲ್ಲ ಹಿಂದಕ್ಕೆ ಹಾಕಿದ್ರು, ಅಂಗಡಿಯಿಂದ ಹಿಂದಕ್ಕೆ ಹಾಕಿದ್ರು,
ಹೈವೇಲಿದ್ದು, ಹೈವೇಯಿಂದ ಏನು ಮಾಡಿದ್ರು, ಹೈವೇಲಿ ಚೆನ್ನಾಗಿ ನಡೀತೈತೆ,
ಪಾರ್ಕಿಂಗ್ ಲಾಟ್ಗೆ ಹಾಕ್ಬಿಟ್ರು ಅಂಗಡಿಗಳನ್ನೆಲ್ಲ. ಆಮೇಲೆ ಏನು ಮಾಡಿದ್ರು, ಒಂದು ವಾರ ನಡೆಸೋ ವ್ಯಾಪಾರ ಯಾಕೋ ಕೈ ಹಿಡಿತದೆ ಅಂತ ಬಿಟ್ಬಿಟ್ಟು.
ಅಲ್ಲಿ ಲಾಸ್ ಆಯಿತು ಅಂತೇಳಿ ಕ್ಲೋಸ್.
ಅವಾಗ ಅಲ್ಲಿಂದ ಬಿಟ್ಟವರು ನೈಕಾ ಕಂಪ್ನಿಗೆ ಸೇರ್ಕೊಂಡು ನೆಕ್ಸ್ಟು. ಯಾಕೆಂದ್ರೆ ನೈಕಾ ಅದೇ ಬ್ಯೂಟಿ ಪ್ರಾಡಕ್ಟ್ ಬರುತ್ತಲ್ಲ ನೈಕಾ, ಆ ಕಂಪ್ನಿಗೆ ಸೇರ್ಕೊಂಡು 6 ತಿಂಗಳು ದುಡ್ದು ಅಲ್ಲಿ.
ಪಿಕ್ಕಿಂಗ್ ಮಾಡೋಕ್ಕೆ
ಅಲ್ಲಿ ಹಿಂಗೆ ಹುಡುಗನ ಥರ ಡ್ರೆಸ್ ಹಾಕ್ಕೊಂಡು, ಎದೆಗೆಲ್ಲ ಬ್ಯಾಂಡ್ ಹಾಕ್ಕೊಂಡು, ತಲೆ ಜುಟ್ಟನ್ನ ಕಟ್ಕೊಂಡು, ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗಿ, ನಾವು ತಾಳಿನೆಲ್ಲ ಒಳಗಡೆ ಹಾಕ್ಕೊಂಬಿಟ್ಟು, ಕಾಲುಂಗ್ರಕ್ಕೆ ಸಾಕ್ಸ್ ಹಾಕ್ಕೊಂಡು ಕೆಲಸ ಮಾಡಿದ್ವಿ 6 ತಿಂಗಳು.
ಅಷ್ಟು ಜನ ಹುಡುಗ, ಅಷ್ಟು ಜನ
ಗಂಡಸರ ಗಂಡಸಾಗ ಗಂಡಸಾಗಿರಿ
ಹಾಂ, ಗಂಡಸ್ರ ಜೊತೆ. ಹಾಂ ಹಾಂ ಎಲ್ಲ ಕೂದಲೆಲ್ಲ ಬಿಟ್ಬಿಟ್ಟೆ, ಐಬ್ರೋ ಮಾಡಿಸ್ತಿರ್ಲಿಲ್ಲ, ಏನು ಮಾಡಿಸ್ತಿರ್ಲಿಲ್ಲ ನಾನು.
6 ತಿಂಗಳು ಕಷ್ಟಪಟ್ಟೆ ಸರ್ ಅಲ್ಲಿ. ಅಲ್ಲಿ ಒಂದು ದಿನ ರಜಾ ಹಾಕಿದ್ರೆ 1,000 ರೂಪಾಯಿ ಅಟೆಂಡೆನ್ಸ್ ಬೋನಸ್ ಎಲ್ಲಿ ಕಟ್ಟಾಗುತ್ತೋ ಅಂತ ಒಂದು ದಿನ ರಜಾ ಹಾಕ್ತಿರ್ಲಿಲ್ಲ.
ಸಾಕಷ್ಟು ಕಷ್ಟಪಟ್ಟು ಸರ್ ಆ ಟೈಮಲ್ಲಿ.
ಎಲ್ಲರಿಗೂ ಗೊತ್ತಾಯ್ತಾ?
ನೀವು ಹೆಂಗಸು ಅಂತ
ನಮ್ಮ HRಗೆ ಗೊತ್ತಿತ್ತು.
ಗೊತ್ತಿತ್ತು ಅವ್ರಿಗೆ. ಅವ್ರು ಏನು ಪಾಪ ಹೇಳ್ಕೊಳಕ್ ಹೋಗ್ಲಿಲ್ಲ, ಹೆಂಗೋ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಸೈಲೆಂಟ್ ಸುಮ್ಮನಾದ್ರು. ಒಂದಿನ ಐಟಮ್ ತೆಗಿಬೇಕಾದ್ರೆ ತಾಲಿ ಹೊರಗಡೆ ಬಂದ್ಬಿಟ್ಟಿತ್ತು. ಅದಿಲ್ಲ ಅಷ್ಟು, ಅದು ಗೊಂದಲ ಎದ್ದೇಳಕ್ ಮುಂಚೆ ಕೆಲಸ ಬಿಟ್ಬಿಟ್ಟು ನಾವು.
ಯಾರು ನೋಡಿರ್ತಾರೆ?
ಆ ಹುಡುಗರೆಲ್ಲ ನೋಡ್ಬಿಟ್ಟಿದ್ರು. ಆ ಪಿಕ್ಕಿಂಗ್ ಮಾಡ್ತಿದ್ವಲ್ಲ, ಅವಾಗ ಬಗ್ಗೆ ಐಟಮ್ ತೆಗಿಬೇಕಲ್ಲ, ಅವಾಗ ಹೊರಗಡೆ ಬಂದ್ಬಿಟ್ಟು ಹುಡುಗರು ನೋಡ್ತಿದ್ದಂಗೆ ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ, ಓ ಆಮೇಲೆ ಕಾಫಿ ಕುಡಿಯೋಕೆ ಹೋಗಿದ್ದೆ ಗುಸ್ಗುಸ್ ಅಂತ ಮಾತಾಡ್ತಿದ್ರ, ಓ ಇದು ಕೆಲಸ ಕೆಟ್ಟೋಗುತ್ತೆ ಬಿಟ್ಬಿಟ್ಟು.
ಕೆಲಸ ಬಿಟ್ಬಿಟ್ಟು ಸರ್. ಆಮೇಲೆ ಒಂದು 15 ದಿನ ಮನೇಲಿದ್ದು ಇವ್ರ ಅಕ್ಕನಿಗೆ ಫೋನ್ ಮಾಡಿದೆ, ಅಕ್ಕ ಅಲ್ಲಿ ಕೆಲಸ ಬಿಟ್ಬಿಟ್ಟೆ, ಏನು ಮಾಡೋದು ಇವಾಗ ಜೀವನಕ್ಕೆ, ನೆಕ್ಸ್ಟ್ ಏನು ಹೋಟ್ಲ್ ಹಾಕೋಕೆ ಇನ್ವೆಸ್ಟ್ಮೆಂಟ್ ಇಲ್ಲ, ಏನಕ್ಕ ಮಾಡೋದು ಅಂತ. ಸೆಕ್ಯೂರಿಟಿ ಕೆಲ್ಸಕ್ಕೆ ಸಜೆಸ್ಟ್ ಮಾಡಿದ್ರು.
ಅಲ್ಲೂ ಮಾಡ್ದೆ ತಿರ್ಗಾ ಸೆಕ್ಯೂರಿಟಿ ಕೆಲಸನ.
ಇಬ್ರು
ಇಬ್ರು
ಅಲ್ಲೂ ಅಲ್ಲಿ ಏರೆಲ್ಲ ತೆಗಿಸ್ಬಿಟ್ಟೆ ಕೂದಲೆಲ್ಲ.
ಕೂದಲೆಲ್ಲ ಕಟ್ ಮಾಡಿಸ್ಬೇಕು ಕಂಪಲ್ಸರಿ, ಗೊತ್ತಾಯ್ತಲ್ಲ,
ಇದು ಎಂತೆಂಥ ಕಷ್ಟ ಸರ್ ನಮಗೆ. ತಿನ್ಲೇಬೇಕು ಊಟನ, ನಾವು ಯಾರ ಹತ್ರ ಕೈ ಇಡಬಾರ್ದು. ಈಗ ನಾವು ಡಿಪೆಂಡಿಂಗ್ ಅಪ್ಪ ಹೊರಗಡೆ ಬಂದಾದ್ಮೇಲೆ ನಾವು ಜೀವನ ಮಾಡಲೇಬೇಕು ತುಂಬ ಸಾಕಷ್ಟು.
ಅಲ್ಲ, ಜಡೆ ಕಟ್ ಮಾಡಿದ್ರ?
ಹಾಂ, ಜುಟ್ಟೆಲ್ಲ ಕಟ್ ಮಾಡಿಸ್ಬಿಟ್ಟೆ ನಾನು, ಹುಡುಗರ ಥರ ಹೇರ್ ಕಟಿಂಗ್ ಮಾಡಿಸ್ಬಿಟ್ಟೆ.
ಹುಡುಗರ ಥರ ಹೇರ್ ಕಟ್ಟಿಂಗ್ ಎಲ್ಲ ಮಾಡಿಸಿ
ಯಾಕೆಂದರೆ ನಮ್ಮ ಅಕ್ಕ ಅವ್ರಿಗೆ ಪರಿಚಯ ಇದ್ದವರೇ ಇದ್ದಿದ್ದು, ಅವರು ಯಾರು ಫೀಲ್ಡ್ ಆಫೀಸರು. ಅವ್ರೇನು ಮಾಡೋದು, ಇನ್ನೇನು ಮಾಡೋಕ್ಕಾಗುತ್ತೆ ಗೊತ್ತಿತ್ತು ಅವ್ರಿಗೆಲ್ಲ. ಸರಿ ಕಳ್ಸಮ್ಮ ಆಯಿತು, ಹೆಂಗೋ ಮೇಂಟೈನ್ ಮಾಡೋಣ ಅಂತ ಹೇಳಿ ಕಟ್ಟಿಂಗ್ ಮಾಡಿಸ್ಕೊಂಡು ಹೆಂಗೆ ಪಾಪ. ಆದರೆ ಓಡಾಡಕ್ಕೆ ಬಿಡ್ತಾ ಇರಲಿಲ್ಲ ಅವ್ರ ರೌಂಡ್ಸ್ ಎಲ್ಲ, ಎಲ್ಲಾರ ಕೂತ್ಕೋ ಅಂತ ಹೇಳಿದ್ರು.
ಆರಾಮಾಗಿ ಕೂತ್ಕೊ ಅಂತ ಹೇಳಿ ಕೂತ್ಕೊಳ್ಳೋ ಡ್ಯೂಟಿ ಅಲ್ಲಿ ಸರ್.
ಅಲ್ಲಿ ಮಾಡ್ದು ಅಲ್ಲಿ ಇದು ಮೇಕ್ರಿ ಸರ್ಕಲ್ ಆಗಿ ಇವಲ್ಲ ಮಾಲ್ ಏನದು
ಇದು ಪ್ಯಾಲೇಸ್ ಗ್ರೌಂಡ್ಗಳಿಗೆ ಡ್ಯೂಟಿ ಹಾಕೋರು. ಒಂದು 15 ದಿನ ಮಾಡಿಸ್ತಾ ಅಷ್ಟೇನೆ.
ಹೆಲ್ತ್ ಅಪ್ಸೆಟ್ ಆಗೋಯ್ತು ನನಗೆ
ಮುಜುಗರ ಆಯಿತು, ಹೆಲ್ತ್ ಇಶ್ಯೂಸ್ ಬಂದ್ಬಿಡ್ತೀವಿ, ಹುಷಾರು ತಪ್ಪುಟ್ಲು. ಸರಿ ಬೇಡ ಬೇಡಮ್ಮ ಕೆಲಸ ಬಿಟ್ಬಿಡು, ಬೇಡ ಆಗಲ್ಲ ನೀನು ಅಂತ ಹೇಳ್ಬಿಟ್ಟು ಕೆಲಸ ಬಿಟ್ಬಿಟ್ರು ಸರ್.
ಸರ್. ಕೆಲಸ ಬಿಟ್ಟಿದೆ ತಡ, ಕಷ್ಟ ಬಂತು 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 ಕಷ್ಟ.
ಬಡತನ,
ನಾಯಿ ಪಾಡು ಸರ್, ಬೀದಿಲ್ ಭಿಕ್ಷೆನಾರು ತಿನ್ನೋಣ ಅನ್ಸ್ತದೆ.
ಇವ್ರ ಮನೆಯವರು ಸಪೋರ್ಟ್ ಮಾಡೋ ಅಂತ ಸ್ಥಿತಿ ಇಲ್ಲ
ನಮ್ಮಪ್ಪ ತೀರೋದ್ರು ಆ ಟೈಮಲ್ಲಿ, ನಮ್ಮಪ್ಪ ತೀರೋಯ್ತು. ಕೋವಿಡ್ ಟೈಮು
ಹೋಗಿದ್ರಾ?
ಕೋವಿಡ್ ಟೈಮಲ್ಲಿ ಹೋಗಿದ್ದು.
ಕೋವಿಡ್ ಬಂದ್ಬಿಟ್ಟು ನಮ್ಮಪ್ಪ ಹೋಗಿದ್ದು ಸರ್, ಹೋಗಿದ್ದು.
ಹೋಗಿದ್ರಾ?
ಅದಕ್ಕೆಲ್ಲ ಕರೀತಾರೆ. ನನ್ನ ಮನೆ ಅವ್ರ ಕಡೆ ಚೆನ್ನಾಗಿದ್ದೀನಿ, ನನ್ನ ಮದುವೆ ಆದಾಗಿಂದ ಚೆನ್ನಾಗಿದ್ದೀನಿ. ಒಂದು ವಾರ ಅಷ್ಟೇ ನಾವು ದೂರ ಇದ್ದಿದ್ದು. ನಮ್ಮನ್ನು ಕರ್ಕೊಂಡ್ರು, ಮಾತುಕತೆ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಹೋಗಿದ್ದು ನಮ್ಮಪ್ಪ ತೀರೋದ್ರ, ನಮ್ಮಪ್ಪ ತೀರೋದ್ಮೇಲೆ ನಮಗೆ ಬೆಂಬಲ ನಿಂತೋಗ್ಬಿಡ್ತು. ಈಗ ಅಣ್ಣನ ಹತ್ರ ಅಮ್ಮ ಇರೋದು, ನಮ್ಮಮ್ಮನೇನು ಕೇಳೋಕ್ಕಾಗಲ್ಲ, ಕೆಲಸ ಮಾಡಲ್ಲ ನಮ್ಮಮ್ಮ. ಹಿಂಗಿರ್ಬೇಕಾದ್ರೆ ನಮ್ಮ ಜೀವನ ಹೆಂಗೆ? ಕೆಲಸ ಬಿಟ್ಬಿಟ್ಟಿದ್ದೀವಿ, ನನ್ನ ಆರೋಗ್ಯ ಅದೇನೋ ಸೋಕ್ತರ ಆಗ್ಬಿಟ್ಟು ಆರೋಗ್ಯ ಬೇರೆ ಅದ್ಗೆಟ್ಬಿಡ್ತು ನನಗೆ. ಸರಿ, ತಿನ್ನಕ್ಕೆ ಅನ್ನ ಇಲ್ಲ, ಕೆಲವೊಬ್ರ ಹತ್ರ ಮಡ್ಲಕ್ಕೆ
ಆರೋಗ್ಯ ಹದ್ಗೆಟ್ಟಿದ್ದೀನಿ ನ್ಯಾಚುರಲ್ ಆಗಿದ್ದು ಇಲ್ಲ ನಿಮ್ಮ ಜೆಂಡರ್ ಚೇಂಜ್ ಆಗಿದ್ದಕ್ಕೂ?
ಜೆಂಡರ್ ಚೇಂಜ್ ಆಗಿದ್ದು ಅನ್ನೋದಕ್ಕಿಂತ ಸರ್ ಇದು ಸೋಕಾದಂಗೆ ಒಂಥರ ದೇವಸ್ಥಾನದ್ದು ಅದೆಲ್ಲ ದೇವಸ್ಥಾನ ಆ ಥರ ಆಗಿತ್ತು.
ಅದೇ ದೇವಸ್ಥಾನದ ಬರುತ್ತಲ್ಲ, ದೆವ್ವ ಹಿಡ್ದಂಗೆ,
ಏನು ನಂಗೆ ಅರ್ಥ ಆಗಿಲ್ಲ ಹೇಳಿ.
ಶಂಕೆ ಅಂತಾರಲ್ಲ
ದೆವ್ವ ಹಿಡ್ದಂಗಾಗಿ ಸರ್ ಅದು.
ಅದು, ಕಾಲು ಬರ್ತಾ ಇರ್ಲಿಲ್ಲ ನಂಗೆ, ಓಡಾಡೋಕೆ ಕಾಲು ಬರ್ತಿರ್ಲಿಲ್ಲ.
ಅಂದ್ರೆ ಸರ್ ಅವಾಗ ಚಿಕನ್ ಎಲ್ಲ ತಗೊಂಡು ಸ್ಮಶಾನದ ರೂಟ್ ಅದು ನಾವು ಓಡಾಡ್ತಿದ್ದಿದ್ದು, ಬೈಯವ್ರ ಅವಾಗ.
ಅದು ನಮ್ಮ ಥರ ಬಿಡ್ತಾರೋ ಅದು ಅವರು ಡಿಪೆಂಡಿಂಗ್ ಅಪ್ಪ.
ಅಲ್ಲ,
ಅಂದರೆ ಓಡಾಡ್ತಿದ್ವಲ್ಲ ನೈಟು ನೈಟು, ನನಗೇನೋ ಒಂಥರ ಆಗಿ ಮಾತುಕತೆನೂ ಬರ್ತಿರ್ಲಿಲ್ಲ, ಕಾಲು ನಡೆದಾಡಕ್ಕೆ ಬರ್ತಿರ್ಲಿಲ್ಲ. ಅವಾಗ 9 ವಾರ ಆಂಜನೇಯನ್ಗೆ ಹರಕೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು 9ನೇ ವಾರಕ್ಕೆ ಸರಿ ಹೋಯ್ತು ನನಗೆ. ಅಲ್ಲಿಂದ ನಮ್ಮ ಅಮ್ಮರ ಮನೆಗೆ ಕರ್ಸ್ಕೊಂಡ್ರು ನಮ್ಮಮ್ಮರು. 25 ದಿನ ನಮ್ಮಮ್ಮ ಕೇರ್ ಮಾಡ್ತು, ನೋಡ್ಕಂತು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಬರೋದಿಲ್ಲ.
ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಇನ್ನೊಂದು ಸತ್ತೋಗೋಣ ಅನ್ನೋ ಒಂದು ಇದು. ಬರೀ 60 ರೂಪಾಯಿ ಐತೆ ಉಂಡಿಲಿ, ಆ ದುಡ್ಡು ತೆಗಿಯಪ್ಪ, ವಿಷ ತಂದ್ಬಿಡೋಗು, ವಿಷ ಕುಡ್ದ್ಬಿಟ್ಟು ಸತ್ತೋಗೋಣ.
ವಿಷ ತಂದ್ಬಿಡಣ, ಕುಡ್ದ್ಬಿಟ್ಟು ಸತ್ತೋಗೋಣ, ಬೇಡ ಹೋಗ್ಲಿ, ಇಷ್ಟು ಕಷ್ಟ ಯಾರು ಪಡೋಕ್ಕಾಗಲ್ಲ.
ನಾನು ಹೇಳ್ದೆ, ನಂಗೆ ಬೇರೆ ಥರ ಜೀವನ ಮಾಡೋಕೆ ನನಗೆ ಇಷ್ಟ ಇಲ್ಲ, ಸರಿನಾ?
ಬೇರೆ ಥರ ಅಂದ್ರೆ?
ಈಗ ಏನೇ ಆಗಲಿ ಹೊರಗಡೆ ಹೋಗೋದಾಗ್ಲಿ, ಬೇರೆಯವ್ರ ಹತ್ರ ದುಡ್ಡು ಕೇಳೋದಾಗ್ಲಿ, ಅದೆಲ್ಲ ನನಗೆ ಇಷ್ಟ ಇಲ್ಲ. ಓದಿದ್ದೀವಿ ಅಂತ ಈ ಜೀವನ ಆರಿಸ್ಕೊಂಡು ಈ ಜೀವನ ಹಿಂಗೆ ಕೈ ಕೊಡ್ತಾ ಇದ್ ಇವಾಗ ಅರ್ಧ ದಾರಿಲೇ ಕೈ ಬಿಡ್ತಾ ಇದ್ ನಮ್ಮನ್ನು. ಇವಾಗ ನಾವು ಬಿಸ್ನೆಸ್ ಹಾಕ್ದು, ಬಿಸ್ನೆಸ್ಸಲ್ಲೂ ಏಳ್ಗೆ ಆಗಲಿಲ್ಲ, ದುಡ್ಡು ಕಾಸೆಲ್ಲ ಹಂಗೆ.
ಅಲ್ಲ, ನೀವು ಒಂದು ತಿಂಗಳು ಹುಷಾರಿರ್ಲಿಲ್ವಲ್ಲ, ಅದೇನೋ ಹೇಳಿದ್ರಲ್ಲ ದೆವ್ವ ಸ್ಮಶಾನಕ್ಕೆ ಓಡಾಡ.
ಇನ್ನೊಂದು ಅದು ಸರ್, ಅದಕ್ಕಿಂತ ಮುಂಚೆ ಫಸ್ಟು ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಗತಿ ಏನಾಯ್ತು, ನಮ್ಮ ಅಪ್ಪ ತೀರೋದ್ರಲ್ಲ, ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಹಂಗಾಗೋಯ್ತು. ಆ ಸಿಚುವೇಶನಲ್ಲಿ ಮಡ್ಲಕ್ಕಿ ಇಸ್ಕೊಂಡು ತಿಂದಿದ್ದೀವಿ. ದೇವ್ರದ್ದು ದೇವಸ್ಥಾನದ ಮಡ್ಲಕ್ಕಿ ಕೊಡ್ತಾರಲ್ಲ, ಅಲ್ಲ ಊರವ್ರು ಕೊಟ್ಟರು.
ದೇವಸ್ಥಾನದಲ್ಲಿ ದೇವ್ರಿಗೆ ಮಡ್ಲಕ್ಕಿಗಳು ಕಟ್ತಾರಲ್ಲ,
ಮತ್ತೆ ಯಾರೋ ಒಂದ್ಕೆ ಇಲ್ಲಿ ನರಸೀಪುರದಲ್ಲಿ, ನರಸೀಪುರ
ಯಾವ ಊರು?
ನರಸೀಪುರ ಅಂತ ಐತೆ ಇಲ್ಲಿ,
ಎಲ್ಲಿ ಬರ್ತದೆ?
ಇಲ್ಲೇ
ಇಲ್ಲೇನೆ ಸರ್ ಹೊಣಸಂದು RMCಯಿಂದ ನೆಕ್ಸ್ಟ್
ಅಲ್ಲಿದ್ದು ಮನೆಗೆ ಮಾಡ್ಕೊಂಬಂದು, ಅಲ್ಲಿ ಮಾಡ್ಕೊಂಬಂದ್ಮೇಲೆ ಅಲ್ಲೇ ಬಡತನ ನಂಗೆ ಶುರುವಾಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಯಾರು 10 ರೂಪಾಯಿ ಹಾಲು ಕೊಡೋಲ್ಲ ಸರ್ ಅಂಗಡಿಲಲ್ಲಿ, 10 ರೂಪಾಯಿ ಹಾಲು ಕೊಡಲ್ಲ.
ಅಂತ ಕಷ್ಟ ಬಂತು.
ಹೀಟ್ರಲ್ಲಿ ಅನ್ನಕ್ಕೆ ಗ್ಯಾಸ್ ಇಲ್ಲ ಅಂತ ಹೇಳ್ಬಿಟ್ಟು ಅನ್ನ ಮಾಡೋಕ್ಕೆ ಹೀಟ್ರಲ್ಲಿ ನೀರು ಕಾಯಿಸಿದ್ರು.
ಬಿಸಿನೀರು ಕಾಯಿಸೋ ಹೀಟ್ರಲ್ಲಿ ಅನ್ನ ಮಾಡಿ ತಿನ್ನಕ್ಕಾಗದೆ ವಾಂತಿ ಮಾಡ್ಕೊಂಡಿದ್ವಿ.
ಅದಾಗ್ತಿದ್ದಂಗೆ ಎಣ್ಣೆ ಇಲ್ಲ, ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂದರೆ ಸ್ಟವ್ ಇಲ್ಲ, ಏನು ಮಾಡೋದು, ಜೀವನ ಹೆಂಗೆ ನಡ್ಸೋದು, ಸತ್ತೋಗ್ಬಿಡೋಣ ಬಿಡು, ಯಾರ ಹತ್ರ ಹೋಗೋದು ಬೇಡ, ನಾವು ಯಾರ ಹತ್ರ ಕೈ ಇಡೋಕ್ಕಾಗಲ್ಲ ಈಗ.
ಅದು ಸರ್ ಮನೆಯೆಲ್ಲ ಹುಡುಕಿದ್ದಕ್ಕೆ 60 ರೂಪಾಯಿ ಸಿಕ್ತು.
ಹಾಂ,
ಮಾತ್ರೆ ತಂದ್ಬಿಡ್ತೀನಿ, ಇಲ್ಲ ವಿಷ ಯಾವುದನ್ನು ತಂದ್ಬಿಡ್ತೀನಮ್ಮ, ಬೇಡ ಬಿಡು, ಕುಡಿದ್ಬಿಟ್ಟು ಸತ್ತೋಗೋಣ ಅಂತ ಡಿಸೈಡ್ ಮಾಡಿದೆ.
ಅಷ್ಟ್ರಲ್ಲಿ ನಮ್ಮ ಅಮ್ಮ ನಮ್ಮ ಅಕ್ಕ ಬಂದರು.
ಇವರ ಅಮ್ಮ ಇವ್ರ ಅಕ್ಕ ನಮ್ಮನ್ನು ಹುಡಿಕೊಂಡು ಬಂದರು. ಆ ಟೈಮಲ್ಲಿ ನಮ್ಮನ್ನು ಬೆಳಿಗ್ಗೆ ಬಂದವ್ರು ಸಂಜೆವರೆಗೂ ಹುಡ್ಕಾಡಿದ್ದಾರೆ, ನಮ್ಮ ಮನೆ ಗೊತ್ತಾಗಿಲ್ಲ. ಹಾಂ,
ಬಂದವರು ನನ್ನ ನೋಡಿದ್ರು, ಯಾಕೆ ಯಾಕೆ ತುಂಬ ಹುಷಾರಿಲ್ವಾ ಅಂತ ಕೇಳಿದ್ರು. ಇಲ್ಲ ಹಿಂಗಿಂಗೆ ಅಲ್ಲ, ಒಂದು ಫೋನು ಮಾಡಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಾ, ಬಂದು ಕೇಳಿದ್ರೆ ಯಾರೂ ಹೇಳ್ತಿಲ್ಲ ಇಲ್ಲಿ, ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ. RMC ಅವ್ರು ಯಾರೋ ಹೂವು ಮಾರ್ಕೊಂಬಂದಿರೋ ಅವ್ರನ್ನ ಕೇಳ್ಕೊಂಡು ಬಂದು ಅಂತ ಆಟೋದಲ್ಲಿ ಬಂದರು. ಬಂದಾದ್ಮೇಲೆ ಸರಿ ನೋಡಿದ್ರು, ಆದಿ ಕರ್ಕೊಂಬಂದ್ಬಿಡು ಮನೆಗೆ,
ಇವ್ರ ಅಮ್ಮರ ಮನೆಗೆ ಕರ್ಕೊಂಡು ಹೊರಟೋದ್ರು.
ನಮ್ಮಮ್ಮ ಅಂದ್ಬಿಡ್ತು ಕರ್ಕೊಂಬಂದ್ಬಿಡಪ್ಪ ನಾನು ನೋಡ್ಕೊಂತೀನಿ ಅಂತ. ಅವಾಗ ಇನ್ನೋರ ಹತ್ರ ಎಲ್ಲ ಕರ್ಕೊಂಡೋಗಿ ಒಂದು ಸ್ವಲ್ಪ ಎಲ್ಲ ನೋಡ್ಸಿದ್ರು, ಹಾಕ್ಸಿ ರೆಡಿ ಮಾಡಿದ್ರು
ಯಂತ್ರ ಎಲ್ಲ
ಯಾವ ಜಾತಿ ನೀವು?
ಗೋಡಸ್
ಹಾಕ್ಸಿ
ಅಂದರೆ ಎಲ್ಲ ಹಾಕ್ಸಿ ಇದನ್ನೆಲ್ಲ ಮಾಡಿಸ್ದು ಚೆನ್ನಾಗೆ. ಆಮೇಲೆ ಎಲ್ಲ ಮಾಡಾದ್ಮೇಲೆ ಏನಾಯಿತು ಸರ್, ತುಂಬ ತುಂಬ ಕ್ರಿಟಿಕಲ್ ಅಂದರೆ ಕ್ರಿಟಿಕಲ್ ಸಿಚುವೇಶನ್ ಹೊರಟೋಯ್ತು ಏನೋ ಜೀವನ.
ಏನು
ಬದುಕದೇ ಇಲ್ಲ ಅಂತ ಹೇಳಿ
ಏನಾಯ್ತು?
ಅದೇ ಸರ್ ಹೇಳಿಲ್ವಾ, ಸೋಕದಂಗಾಗ್ಬಿಟ್ಟು ಎದ್ದೇಳಕ್ಕಾಗ್ತಿರ್ಲಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ, ಅಯ್ಯೋ ಕೈಯೆಲ್ಲ ಉಜ್ಜಿ ಆಮೇಲೆ ಸರಿ ಹೋಯ್ತು.
ಮಲ್ಕೊಂಡಿದ್ರೆ ಮಲ್ಕೊಂಡಂಗೆ
ನಾನು ಅದನ್ನೇ ಕೇಳಿದ್ದು, ನೀವು ಆ ಟ್ರಾನ್ಸ್ ಚೇಂಜ್ ಮಾಡ್ಕೊಂಡ ಮೇಲೆ ಆ ಸೋಂಕಾಯ್ತು.
ಅದೇನೋ ಸರ್ ಕನ್ಫ್ಯೂಷನ್ನೇ ಗೊತ್ತಿಲ್ಲ ನನಗೆ, ಅದಕ್ಕೆ ಚೇಂಜ್ ಆದ್ಮೇಲೆ ಆಯಿತೋ ಏನಾಯಿತೋ ಒಟ್ಟಿನಲ್ಲಿ ದೇಹದಲ್ಲಿ ಒಂದು ವರ್ಷ ಆಗಿತ್ತಷ್ಟೆ.
ಎಷ್ಟು ವರ್ಷ ಆಗಿತ್ತು ಅವಾಗ
ನಾವು ಹೋಟ್ಲು ಶುರು ಮಾಡಿದ್ವಲ್ಲ, ನಾನು ಇದಾಗ 2 ವರ್ಷ ಆಗೋಗಿತ್ತು ಆಲ್ರೆಡಿ.
ಚೇಂಜ್ ಆಗಿ?
ಹಾಂ, ಚೇಂಜ್ ಆಗಿ 2 ವರ್ಷ ಆಗಿತ್ತು, ಹಾಕಿತ್ತು.
ಅದಾದ್ಮೇಲೆ ಸೋಂಕಾಗಿದ್ದು.
ಆಮೇಲೆ ಸರ್ ಅಲ್ಲೆಲ್ಲ ಇನ್ನೋರು ರಾತ್ರಿ ಅರ್ಧ ರಾತ್ರಿಲೆಲ್ಲ ಸ್ಮಶಾನದ ಹತ್ರ ಎಲ್ಲ ಕಟ್ಟೆಲ್ಲ ಹೊಡ್ಸಿ.
ಏನದು ಸೋಂಕಿಗೆ?
ನಂಬಿಕೆ ಇತ್ತು ನಮಗೆ ಐನೂರ ಬಗ್ಗೆ ಎಲ್ಲ.
ಕರ್ಕೊಂಡು ಹೋದ್ರ ಯಾವ ಸ್ಮಶಾನ?
ಅಲ್ಲೆಲ್ಲ ಅಲ್ಲೇನೆ ಸರ್, ಇವ್ರೂರ ಹತ್ರನೇ, ನಗರೂರ ಹತ್ರನೇ. ಅಲ್ಲೆಲ್ಲ ಕಟ್ಟೆಲ್ಲ ಹೊಡೆಸಿ ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಇವ್ರಕ್ಕ
ಏನು ದೆವ್ವ ಹಿಡಿದಿದೆ ಅಂದ್ರೆ?
ಸರ್ ದೇವಸ್ಥಾನ ಅವರೇನು ದೆವ್ವ ಹಿಡ್ದದೆ ಅಂದಿಲ್ಲ, ದೇವಸ್ಥಾನಕ್ಕೆ ಹೋಗಪ್ಪ, ಆಂಜನೇಯ ದೇವಸ್ಥಾನಕ್ಕೆ ನೀರು ಹಾಕ್ಸು ಪ್ರತಿ ವಾರ.
ನೀರು ಹಾಕ್ಸು,
ನನ್ನ ಆ ವಿಡಿಯೋನೂ ಇದೆ ನನ್ನ ಹತ್ರ, ಹಾಕ್ಸಿ 9 ವಾರ ಹಾಕ್ಸ್ಕೊಂಡು 9ನೇ ವಾರಕ್ಕೆ ನನಗೆ ರಿಸಲ್ಟ್ ಗೊತ್ತಾಯಿತು, ಚೆನ್ನಾಗಾದೆ.
ಹುಷಾರಾದ್ಲು
ಆ ದೇವ್ರು ನಮ್ಮದು ನಾವು ಕೈ ಬಿಡಲಿಲ್ಲ. ಆಮೇಲೆ ನಾವು ಚಿಕ್ಕಣ್ಣ ಸ್ವಾಮಿ ನಮ್ಮದು, ಆ ಚಿಕ್ಕಣ್ಣ ಸ್ವಾಮಿನೂ ನಮಗೆ ಕೈ ಬಿಡಲಿಲ್ಲ. ಚೆನ್ನಾಗೇನೋ ಇರೋದ್ರಾಗೆ ಆರೋಗ್ಯ ಕಾಪಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಇದುವರೆಗೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಆರೋಗ್ಯದಲ್ಲಿ ಏರ್ಪೇರಾಗಿಲ್ಲ ನಮಗೆ.
ಅಲ್ಲ, ಪೂಜಾರಿ ಏನು ಮಾಡೋದು?
ಪೂಜಾರಿ ಏನೂ ಮಾಡಲಿಲ್ಲ, ಅವ್ರ ದೇವಸ್ಥಾನ ತೋರಿಸ್ಕೊಟ್ರು ಅಷ್ಟೇ. ಇಂಥ ದೇವಸ್ಥಾನಕ್ಕೆ ಇಂಥ ಕಡೆ ಹೋಗು, ಆಂಜನೇಯನ್ಗೆ ಹೋಗಿ ನೀರು ಹಾಕ್ಸು, ಆ ದೇವ್ರ ಮೇಲೆ ಬಿಟ್ಬಿಡು, ಫಲ ಫಲ ಭಗವಂತನಿಗೆ ಬಿಟ್ಟಿದ್ದು.
ಇಲ್ಲ, ಸ್ಮಶಾನದಲ್ಲಿ ಏನು ಪೂಜೆ?
ಆ ಸ್ಮಶಾನದಲ್ಲಿ ಏನು ಪೂಜೆ ಅಂದರೆ ಸರ್, ಕಟ್ಟು ಗೆಟ್ಟು ಹೊಡೆಯೋದಿರ್ತದಲ್ಲ ನಮ್ಮ ಆಚಾರ ವಿಚಾರಗಳು.
ಸರ್. ತೆಂಗಿನಕಾಯಿ ಎಲ್ಲ ಕೊಟ್ಟಂತ
ಈ ಹಳ್ಳಿ ಜೀವನ ಅಂದ್ರೆ ನಿಮಗೆ ಗೊತ್ತಲ್ಲ ಯಾವುದು ಇದು.
ನನಗೆ ಗೊತ್ತಿಲ್ಲ, ನಾನು ಹಳ್ಳಿ ಅವನಲ್ಲ.
ನಾವು ಹಳ್ಳಿಯವರು ಸರ್, ಹಳ್ಳಿಯವರು ದೇವ್ರನ್ನ ನಂಬೋದು, ಮಠ ಮಂತ್ರಗಳನ್ನ ನಂಬೋದು ಹೆಚ್ಚು, ಓಕೆನಾ? ಹಂಗೇನೋ ಏನೋ ಒಂದು ಕಾಕತಾಳೀಯ ಮಾಡ್ಕೊಂಡು ನಮ್ಗೆ ಅಭಿವೃದ್ಧಿ ಕಂಡು ಸರಿ ಹೋಯ್ತು. ನಮ್ಮ 15-20 ದಿನದಲ್ಲಿ ಸರಿ ಹೋಯ್ತೆಲ್ಲ. ಆಮೇಲೆ ನಮ್ಮಮ್ಮ ಕತ್ತಗಳು ತಾಲಿ ಮಾರಿ ನನಗೆ ರೇಷನಿಂದ ಮನೆಯಿಂದ ಹಿಡಿದು ಮಾಡಿಕೊಡ್ತು. ಫಸ್ಟ್ BDA ನಮ್ಮಮ್ಮರ ಮನೆಯಿಂದ ಒಂದು ಈ ಕಡೆ ರೋಡ್, ಪಕ್ಕದ ರೋಡಲ್ಲಿ.
ಸೊ ಅಮ್ಮನ ತಾಳಿ ಮಾಡೋದು.
ನಮ್ಮಮ್ಮ ನಮ್ಮಪ್ಪ ತೀರೋಗಿದ್ರಲ್ಲ, ತಾಳಿ ತೆಗ್ದಿರಲಿಲ್ಲ. ನಮ್ಮಮ್ಮನ ತಾಳಿ ತೆಗೆದುಬಿಟ್ಟು ಮಾರಿ ಅದರಿಂದ ನಮ್ಗೆ ರೇಷನ್ ಬಂದಾಗ್ತು.
ಅಪ್ಪ ತೀರೋದಾಗ ಅಮ್ಮಂದು ತಾಲಿ ತೆಗಿಸ್ಲಿಲ್ಲ ಯಾರುವೆ, ನೋಡೋಕ್ಕಾಗಲ್ಲ ಯಾವತ್ತುವೆ, ಹಂಗೆ ಇರ್ಲಿ ಬಿಡು ಕತ್ತಲ್ಲಿ ಅಂತ ಬಿಡಿಸಿದ್ರು.
ಯಾಕೆಂದ್ರೆ ನಮ್ಗೆ ಬಡತನ ಸರ್, ತಿನ್ನಕನ್ನ ಇಲ್ಲ.
ಇವರಮ್ಮ ನಿಮ್ಗಿಂತ ನನ್ಗಿದ್ದು ದೊಡ್ಡದಲ್ಲ ಅಂತ ಹೇಳಿ ಆ ತಾಲಿನ ಮಾರಿ ಅಕ್ಕಿ, ಪೇಸ್ಟು, ಸೋಪು, ಶಾಂಪು, ನನಗೆ ತಿನ್ನಕ್ಕೆ ತಿಂಡಿ ಪ್ರತಿಯೊಂದೊಂದು ತಂದು ಇವರಮ್ಮ ತಂದಾಕೋಯ್ತು. ಇವತ್ತು ಹಂಗೆ ಐತೆ ನನ್ನ ಮನೆ, ತುಂಬ್ದಂಗೈತೆ, ಇವರಮ್ಮ ಅವತ್ತು ತಂದು ಕೊಟ್ಟಿದ್ದು ಸರ್. ಆಮೇಲೆ ಮತ್ತೆ ಹೋಟ್ಲ್ ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ದೆ ಬಿಡಿಯಾಗಿ ಬಂದಮೇಲೆ,
ಇಲ್ಲ. ಅದಕ್ಕೆ BDAಗೆ ಬಂದಮೇಲೆ ಇವರು ಇದಕ್ಕೆ ಕೆಲ್ಸಕ್ಕೆ ಸೇರಿದ್ರು ಮತ್ತೆ. ಎಲ್ಲಿ ಔಟ್ ಶೈನಿಗೆ ಹೋಗ್ತಾ ಇದ್ರು.
ಔಟ್ ಶೈನಿ ಅಂತ ಹೇಳಿ
ಅಷ್ಟರಲ್ಲಿ ಒಂದೆರಡು ಮೂರು ತಿಂಗಳು ಮಾಡಿದ್ರು. 3 ತಿಂಗಳು 4 ತಿಂಗಳು ಆಯಿತು.
4 ತಿಂಗಳೇನೋ ಮಾಡಿದೆ,
ಆ 10,500 ಸಂಬಳ ಬರ್ತಿತ್ತು. ಸಂಬಳ ತಗೊಂಡು ಬಂದು ಅವತ್ತು ಮಾತುಕತೆ ಆಡ್ಕೊಂಡು ಐಸ್ ಕ್ರೀಮ್ ತಂದಿರು, ತಿನ್ಕೊಂಡು ಕೂತಿದ್ದು. ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಿದ್ಬಿಟ್ಟು ತಲೆ ಒಡೆದೋಗಿ ಕೋಮಾಗಿ ಹೋಗ್ಬಿಟ್ಟಿದ್ರು.
ತಲೆಗೇಟಾಗೋಗಿ
ಏಟಾಗಿ ಪಿಡಿಸ್ ಬಂದಂಗೆ ಹಾಕ್ಬಿಟ್ಟು ತಲೆಗೆ ಪೈಪ್ ಹೊಡೆದು ಬಕೆಟ್ ಕುಡ್ದು ಕೋಮಾಗೆ ಹೋದ್ರು. ಅಲ್ಲಿಂದ ಅಭಯ ವಸಿಷ್ಠದಲ್ಲಿ ಅಡ್ಮಿಟ್ ಮಾಡಿ ಅಲ್ಲೊಂದು 2.5 ಲಕ್ಷ 3 ಲಕ್ಷ ಖರ್ಚು ಮಾಡಿ ಅಲ್ಲೂ ಉಳಿಯಲ್ಲ ಅಂತ ಹೇಳಿದ್ರು. ತಿರ್ಗಾ ಅಲ್ಲಿಂದ ವಿಕ್ಟೋರಿಯಾಗೆ 26 ದಿನ ಪಡಬಾರ್ದು ವನವಾಸ ಎಲ್ಲ ಪಟ್ಟಿದ್ದೀನಿ ನಾನು ಅವ್ರನ್ನ ಹಾಕೊಂಡು. ಕೇಳಬಾರ್ದು ಅವ್ರನ್ನೆಲ್ಲ ದುಡ್ಡು ಕೇಳಿದ್ದೀನಿ. ಯಾರೂ ಎಲ್ಪಿಗೆ ಬರಲಿಲ್ಲ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಕತ್ತಗಳು ತಾಲಿ ಮಾರಿದೆ, ಆಮೇಲೆ ಗುಂಡುಗಳು ಮಾರಿದೆ, ಚೈನ್ ಎಲ್ಲ ಕೊಟ್ಟೆ, ಎಲ್ಲ ಇಸ್ಕೊಂಡ್ರು ಅವರು. 1 ರೂಪಾಯಿ ಬಿಡಲಿಲ್ಲ ಹಾಸ್ಪಿಟ್ಲಲ್ಲಿ, ಎಲ್ಲ ಇಸ್ಕೊಂಡ್ರ. ಇಸ್ಕೊಂಡಾದ್ಮೇಲೆ ಏನಾಯಿತು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಡೋಗ್ಬೋದು. ಅಲ್ಲಿ ಗೌರ್ಮೆಂಟ್ ಆಂಬುಲೆನ್ಸ್ ಬರ್ತಿಲ್ಲ, ವೆಂಟಿಲೇಟರ್ ಎಲ್ಲ ಆಂಬುಲೆನ್ಸ್ ಆಗಬೇಕು, ಅಲ್ಲಿ ಬರ್ತಾ ಇಲ್ಲ.
ಕಷ್ಟ ಅಂದರೆ ಕಷ್ಟ, ನಮ್ಗೆ ದುಡ್ಡು ಬೇರೆ ಇದ್ದಿದ್ದೆಲ್ಲ ಇಲ್ಲಿ ಕಟ್ಟಿದ್ದೀನಿ, ತಿನ್ನೋಕ್ಕೆ ಅನ್ನ ಇಲ್ಲ, ಇವಾಗ ಏನು ಮಾಡೋದು? ಕರ್ಕೊಂಡು ಅವ್ರು ಕಾಲು ಹಿಡ್ದು ಇವ್ರು ಕಾಲು ಹಿಡ್ದು ಮಧ್ಯರಾತ್ರಿ 4 ಗಂಟೆಗೆ ತಗೊಂಡು ಹೋದೆ ಬೆಳಗಿನ ಜಾವ. ವಿಕ್ಟೋರಿಯಾದಲ್ಲಿ ಹೆಂಗೋ ಆ ಕಾಲು ಕೈ ಹಿಡ್ದಿದ್ದಕ್ಕೆ ಇಂಥ ಮದುವೆ ಆಗಿದ್ದೀನಿ ಅಂತ ಹೇಳಿ ಅವ್ರು ಆನಂದ್ ಸರ್ ಅಂತ ಇದ್ದರು, ಅವ್ರು ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಪೊಲೀಸು ಕೇಸು ಏನೇನೋ ಇರ್ತಾವಲ್ಲ ಸರ್, ಮಾಡಿದ್ರು. ಆಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು, ಆ ಥರ ಸೂಸೈಡ್ ಏನು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಸರಿ, ಅದಾತಿದ್ದಂಗೆ ಒಳಗೆ ತೊಗೊಂಡ್ರು ICU ವಾರ್ಡ್ಗೆ 26 ದಿನ.
ಸೂಸೈಡ್ ಮಾಡ್ಕೊಂಡವ್ರೆ ಅಂತ ರಿಜಿಸ್ಟರ್ ಆಗಿತ್ತಾ?
ಅಲ್ಲ ಸರ್,
ಅಲ್ಲ, ಅವರ ಪೊಲೀಸ್ನ ಕರೆಸಲೇಬೇಕಲ್ಲ, ಯಾಕೆಂದ್ರೆ ಏನು ಗೊತ್ತೇ ಇಲ್ಲ. ಅವ್ರು ಕೋಮಾಗ ಹೋಗೋರು ಅಂದ್ರೆ ಲೆಕ್ಕಾಚಾರ ಏನು, ರಿಜಿಸ್ಟರ್ ಗಿಜಿಸ್ಟರ್ ಏನೂ ಆಗಿರಲಿಲ್ಲ.
ಇನ್ನೊಂದು ಸರ್, ನಮ್ಮ ಕಮ್ಯುನಿಟಿ ಈ ರೀತಿ ಮದುವೆ ಎಲ್ಲ ಆದಾಗ ಏನು ಜಗಳ ಆಗಾಯ್ತು
ಹಾಂ, ಏನೋ ಆಗಿರ್ತದೆ ಅಂತ
ನಿಮ್ಮ ಡಾಕ್ಯುಮೆಂಟ್
ಏನು ಸರ್, ವಿಶ್ವಕರ್ಮ. ಹಂಗಾಗ್ಬಿಟ್ಟು ಅವ್ರುಗಳು ಕಾಮನ್ ಆಗಿ ಪಬ್ಲಿಕ್ಕಿದ್ದ ಈ ಥರ ಆಗವ್ರೆ, ಏನು ಸೂಸೈಡ್ ಅಟೆಂಪ್ಟ್ ಏನಾನ ಮಾಡ್ಕೊಂಡಿದ್ರೆ.
ಆಲ್ಮೋಸ್ಟ್ ಅಲ್ಲಿ ಆಗೇ ತಾನೇ ಆಗೋದು. ಇವಾಗ ಇವಳು transgender ಮದುವೆ ಆಗೋ ಏನೋ ಜಗಳ ಆಡ್ಕೊಂಡವ್ರೆ, ಸೂಸೈಡ್ ಮಾಡ್ಕೊಂಡವ್ರೆ. ಆಮೇಲೆ ಕಂಪ್ಲೇಂಟ್ ಕೊಟ್ಟೆ, ನಾನೇನು ಎದುರ್ಕೊಳ್ಳಿಲ್ಲ, ಮಾಧ್ಯಮಗಳಲ್ಲೂ ಕೊಟ್ಟೆ. ಅಲ್ಲಿಂದ ಅವರು ಬಂದು ವಿಚಾರಣೆ ಮಾಡ್ಕೊಂಡು ಹೋದ್ರು. ಅಲ್ಲಿಂದ ವಿಕ್ಟೋರಿಯಾಗೆ ತಗೊಂಡು ಅಲ್ಲಿ ವಿಚಾರಣೆ ಆಯಿತು, ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ ಅವನಿಗೆ ಅಂತ ಹೇಳಿದ್ರು. ಆಮೇಲೆ ಒಟ್ನಲ್ಲಿ ಬದುಕಲ್ಲ ಅಂತ ಹೇಳಿದರು. ಆಮೇಲೆ ಅವ ಅಣ್ಣನ ಕಾಲು, ಡಾಕ್ಟ್ರು ಕಾಲು ಕೈ ಹಿಡಿದು ಹೆಂಗೋ ಬದುಕಿಸ್ಕೊಂಡು 26 ದಿನ ಪಡಬಾರ್ದು ವನವಾಸ ಪಟ್ಟು ತಿನ್ನ ಅನ್ನ ಮೆಮೊರಿ ಲಾಸ್ ಆಯ್ತು ಅವ್ರಿಗೆ. ಮೆಮೊರಿ ಲಾಸ್ ಆಗೋಯ್ತು. ಈಗೂ ಅಷ್ಟೇ ಮರ್ತೋಗ್ತಾ ಇರ್ತಾರೆ. ಇವಾಗ ನೀವು ಕೇಳ್ತಾ ಇರ್ತೀರ ಕೆಲವೊಂದು ಪ್ರಶ್ನೆ, ಅವರು ಕೆಲವೊಂದು ಮರಿತಾ ಇರ್ತಾರೆ, ಕೆಲವೊಂದು ಹೇಳ್ತಾ ಇರ್ತಾರೆ ಅಲ್ವಾ? ಅದೇ ಥರ ಯಾವಾಗ ಅದೊಂದು ಆಯಿತು. ಮೆಮೊರಿ ಪವರ್ ಹೋಗ್ಬಿಟ್ಟು ಅದು ಒಂದು 3-4 ತಿಂಗಳಾಯ್ತು ಮತ್ತೆ ರಿಕಾಲ್ ಅವರು ಎಲ್ಲ ರಿಪೀಟ್ ಮಾಡ್ಕೊಳ್ಳೋಕೆ. ಅಷ್ಟು ಕಷ್ಟದಲ್ಲಿದ್ದರು
ಅದಾದಮೇಲೆ ಸರ್ ಮತ್ತೆ ಅದೇ ಕಂಪ್ನಿಗೆ ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಹೋದೆ. ಹುಷಾರೆಲ್ಲ ಆದಮೇಲೆ ಒಂದಿನ ಮಾಡಿದೆ ಫಸ್ಟು, ಆಯಿತು ಹುಷಾರು ಅಂತ.
ಅವ್ರು ಸೇರಿಸ್ಕೊಳ್ಳಿಲ್ಲ.
ನನಗೆ ಯಾವುದು ಜ್ಞಾಪಕನೇ ಬರ್ತಿಲ್ಲ. 2 ತಿಂಗಳ ಆಲ್ರೆಡಿ 2 ತಿಂಗಳಾಗೋಗಿತ್ತು. ಅಲ್ಲಿ ಐಟಮ್ ಯಾವ ಬ್ಯಾಗ್ ಯಾವ ಕಡೆ ಐತೆ, ಹೆಂಗೈತೆ, ಹೆಂಗೆ ಜೋಡಿಸ್ಬೇಕು, ಫುಲ್ಲು ಸ್ಟೋರ್ ಮೇಂಟೆನೆನ್ಸ್ ನನಗೆ ಬಿಟ್ಟಿದ್ದವರು. ಅಂಥದ್ರಲ್ಲಿ ಅಲ್ಲಿ ಯಾವ್ಯಾವ್ದು ಎಲ್ಲೆಲ್ಲ ಐತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬಂದೆ ಮನೆಗೆ, ಆಯ್ತಿಲ್ಲಮ್ಮ ಜ್ಞಾಪಕ ಬರ್ತಿಲ್ಲ ನನಗೆಲ್ಲ ಮರ್ತೋಗ್ತೈತೆ, ಆಗಲ್ಲಮ್ಮ ನಾನು ಹೋಗೋಕ್ಕೆ ಕಂಪ್ನಿಗೆ. ಸರಿ ಬೇಡ ಬಿಟ್ಬಿಡು, ಹೋಗ್ಬೇಡ, ನೆಕ್ಸ್ಟ್ ನೋಡೋಣ, ಯೋಚನೆ ಮಾಡೋಣ. ಸರಿ ಮನೇಲೆ ಕುತ್ಕೊಂಡು ಸರ್ ಒಂದು ವಾರ 15 ದಿನ ಮತ್ತೆ ಯೋಚನೆ ಮಾಡ್ದೋ, ಪುನಃ ಬಿಡು ಹೋಟ್ಲೆ ಹಾಕ್ಬಿಡೋಣ, ಹೋಗಲಿ, ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕೆ ನನಗೆ ಮೆಮೊರಿ ಮರ್ತೋಗ್ತಾ ಇರ್ತದೆ, ಹೋಟ್ಲ್ ಹಾಕ್ಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ BDA ಎದುರುಗಡೆನೆ ಹೈವೇ, ನಮ್ಮ ಅಂಗನವಾಡಿ ಟೀಚರ್, ಇವಳನ್ನ ನೋಡ್ಕೊಂಡಂಥ ಅಂಗನವಾಡಿ ಟೀಚರ್ ನಮ್ಗೆ ಅಂಗಡಿ ಕೊಟ್ಟರು. ಅಲ್ಲಿ ಮತ್ತೆ ಹೋಟ್ಲ್ ಶುರು ಮಾಡ್ದು. ಬರೀ 3,000 ಬಾಡಿಗೆ ಅಂತ ಮಾತಾಡ್ಕೊಟ್ಟಿದ್ದು ಪಾಪ. 2 ತಿಂಗಳು ಬಾಡಿಗೆ ತಗೊಳ್ಳಿಲ್ಲ. 3 ತಿಂಗಳೇನೋ ಮಾಡ್ದು ಅಲ್ವ ಅಲ್ಲಿ, 3 ತಿಂಗಳು ಹೋಟ್ಲ್ ಮಾಡ್ದು ಅಲ್ಲಿ. ಡಲ್ಲೇ ನಡೀತಿತ್ತು, ಅಷ್ಟಾಗೇನು ನಡೀತಿರ್ಲಿಲ್ಲ.
ಅದು ಬಿಟ್ಬಿಟ್ಟು ಮತ್ತೆ ಚಿಲ್ಲರೆ ಅಂಗಡಿ ಹಾಕ್ದು,
ಬೀಡಿ ಸಿಗರೇಟು,
ಬಿಸ್ಕೆಟ್ ಫ್ಯಾಕ್ಟ್ರಿ, ಇವನಿ ಬಿಸ್ಕೆಟ್ ಫ್ಯಾಕ್ಟ್ರಿ ಹತ್ರ ಇವ್ರು ವೀರ ಮೆಟಲ್ಸ್ ಇತ್ತು, ಅದ್ರ ಪಕ್ಕದಲ್ಲಿ ಚಿಲ್ಲರೆ ಅಂಗಡಿ ಹಾಕ್ಕೊಂಡು ಇವ್ರು ತಿರ್ಗಾ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ರು ಬೇರೆ ಕಡೆ.
ಮತ್ತೆ ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊಂಡೆ.
ನಾನು
ಅಲ್ಲ, ಇಲ್ಲೆಲ್ಲ ನಿಮ್ಗೆ ಎಲ್ಲೂ ಕಾಸು ಹುಟ್ಟಲಿಲ್ಲ.
ಎಲ್ಲೂ ಹುಟ್ಟಲ್ಲ, ಎಲ್ಲಿಂದ ಬರುತ್ತೆ ಸರ್? ಇವ್ರು ದುಡಿದ್ರೆ ಉಂಟು, ದುಡಿಲಿಲ್ಲ ಅಂದ್ರೆ ಇಲ್ಲ.
ಮತ್ತೆ ಸೆಕ್ಯೂರಿಟಿ ಕೆಲ್ಸಕ್ಕೆ ನಾನು ಹೋಗ್ತಿದ್ದೆ, ಇವಳಿಗೆ ಅಂಗಡಿ ಹಾಕೊಟ್ಟಿದ್ದೆ, ನೀನು ಅಲ್ಲಿ ಅಂಗಡಿ ನೋಡ್ಕೊ ಅಂತ. ಚಿಲ್ಲರೆ ಅಂಗಡಿಲಿ ಇವಳು ಮಾಡೋವಳು, ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು. ಅಲ್ಲೂ ಒಂದು 3 ತಿಂಗಳು 4 ತಿಂಗಳು ಮಾಡಿದೆ ಅಷ್ಟೇ. ಅಲ್ಲೂ ಆಗಲಿ
ಅಲ್ಲ, ಅದೆಲ್ಲ ಬಿಟ್ಟು ಎಲ್ಲೂ ಕೈ ಹತ್ತದೆ ಇದನ್ನ ಹಾಕಿದ್ದೆ ಹೆಂಗೆ?
ಸರ್ ಇದನ್ನ ಹಾಕೋಕ್ಕೆ ಪ್ಲಾನ್ ಈಗ ರೀಸೆಂಟಾಗಿ 6 ತಿಂಗಳಾಯಿತು. ಇದನ್ನ ನಾವು ಬ್ರಾಂಚ್ ಓಪನ್ ಮಾಡಿ 6 ತಿಂಗಳಲ್ಲಿ 4 ಬ್ರಾಂಚ್ ಓಪನ್ ಮಾಡ್ಕೊಂಡಿರೋದು ನಾವು.
ಎಲ್ಲೆಲ್ಲಿ?
ಇಲ್ಲಿ ಎರಡಿದೆ, ಅಲ್ಲೊಂದಿದೆ. ಮೇನ್ ರೋಡ್ಗೆ ಈಗ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀವಿ.
ಮೇನ್ ರೋಡ್ದೊಂದು 1ನೇ ತಾರೀಕಿಂದ.
ಅದು ಆಷಾಢ ಆದಮೇಲೆ ಓಪನ್ ಮಾಡ್ತೀವಿ ಅದನ್ನು. ಏನು ಗೊತ್ತಾ ಸರ್, ಇದಕ್ಕೆ ಬೆಂಬಲವಾಗಿ ನಿಂತವರು ಶಿವಾನಿ ಮತ್ತು ರೇಷ್ಮಾ.
ಯಾರವರು?
ಅವರಿಬ್ಬರು ನಮ್ಮ ಟ್ರಾನ್ಸ್ಜೆಂಡರೇ.
ಅಮ್ಮ
ಅವರಿಬ್ಬರು ಬೆಂಬಲ ಸಿಕ್ತು ಅಮ್ಮ ಅಂತೀನಿ ನಾನು. ಅವ್ರ ಬೆಂಬಲ ಸಿಕ್ತು ನಮಗೆ. ಶಿಲ್ಪಾ ಸಿಂಗ್ ಅಂತ ಹೇಳ್ಬಿಟ್ಟು ಅವ್ರ ಬೆಂಬಲ ಸಿಕ್ತು. NGO ದುಡ್ಕೊಂಡು ತಿಂತವ್ರೆ. ಇವಾಗ ನೀವು ನಮ್ಮನ್ನು ನೋಡಿ ಹೆಂಗೆ ಬಂದರು ಹಂಗೆ ಅವರು ಏನೋ ದುಡ್ಕೊಂಡು ತಿಂತವಳೆ, ಕಷ್ಟಪಟ್ಟು ಮೇಲ್ ಬಂದವಳೆ, ಅವಳಿಗೆ ಏನಾದರೂ ಸಪೋರ್ಟ್ ಮಾಡೋಣ ಅಂತ ಅವ್ರ ಬೆಂಬಲ ಬಂತು.
ಮೊದಲನೇ ಅಂಗಡಿ ಹಾಕಕ್ಕೆ ನನಗೆ ಪಾಯ ಕೊಟ್ಟವ್ರೇನೆ ಶಿಲ್ಪಾ ಸಿಂಗ್ ಅಂತ ಹೇಳಿ. ಅವ್ರು ಇವತ್ತಿಗೂ ಅಮ್ಮ ಅಂತ ಕರಿ ನನ್ನ ಅಂತಾರೆ.
ಅವ್ರದ್ದು ಯಾವುದು
ನಿಕ್ಸಿ ಫೌಂಡೇಶನ್ ಫಾರ್ ಹ್ಯುಮಾನಿಟಿ ಅಂತ ಹೇಳಿ ಅವ್ರದ್ದು ಇರೋದು. ಅವ್ರ ಕಡೆಯಿಂದ ನನಗೆ ಅಡಿಗಲ್ಲ ಕೊಟ್ಟರು.
ಪಿಲ್ಲರು ಸರ್, ಅದು ಅವ್ರದ್ದು ಪಾಯ.
ನನಗೆ 6
ಯಾವಾಗ 6 ತಿಂಗಳಾಯ್ತಾ
6 ತಿಂಗಳಾಯಿತು.
ತಿಂಗಳಾಯ್ತು. ನಾನು ಅವರೇ ನನಗೆ ಪಾಯ ಕೊಟ್ಟಿದ್ದು ಫಸ್ಟ್. ಹೆಂಗೆ ಅಮ್ಮ?
ಆ ಅಂಗಡಿ ಸರ್ ಅವ್ರು ಬಂದು ಐಟಮ್ ಎಲ್ಲ ಕೊಡ್ಸ್ಕೊಟ್ಟೋದ್ರು. ಇನ್ನು ಅಡ್ವಾನ್ಸ್ ಎಲ್ಲ ನಾವು ಕೊಟ್ಕೊಂಡು ನಮ್ಮ ಶಿವಾನಿ ಅಮ್ಮ, ರೇಷ್ಮಮ್ಮ ಅವರಿಬ್ಬರು ನಮ್ಮ ಕೈ ಹಿಡಿದ್ರು. ಏನೇ ಕೆಲಸಕ್ಕಾಗಲಿ ಅಮ್ಮ ಹಿಂಗೆ ಐದು ಕಣಮ್ಮ ಕಷ್ಟ ಅಂದರೆ ಹೆಲ್ಪ್ ಮಾಡ್ತಾರೆ ಸರ್. ಮಗ ಬಿಡು ಮಗ ನಾವಿದ್ದೀವಿ, ದುಡ್ಡು ಕಾಸಿಗೆ ಎದ್ರುಕೊಂಬೇಡ ಅಂತ ಬೆಂಬಲವಾಗಿ ನಿಂತವ್ರೆ. ಈಗ ರೀಸೆಂಟಾಗಿ ನಮ್ಮ ಬ್ರದರ್ 1 ಲಕ್ಷ ಕೊಟ್ಟರು ನಮ್ಮಮ್ಮ ತಿರೋದ್ಮೇಲೆ. ನಮ್ಮಮ್ಮ ತಿರೋದ್ರು ಒಂದು 3.5 ತಿಂಗಳಾಯಿತು. ಹಂಗಾಗಿ ಆ ಅಮೌಂಟೆಲ್ಲ ಸೇವ್ ಮಾಡಿದ್ದ ಅಮೌಂಟು ಇದ್ರಾಗ ಹತ್ತೋ ಇತ್ತ ಕಿತ್ತು ಚೀಟಿ ಎತ್ಕೊಳ್ಳೋದು ನಾವೆಲ್ಲ ಮಾಡಿ ಸರ್ ಈಗ ಒಂದು ಸ್ವಲ್ಪ ಅಭಿವೃದ್ಧಿ ಕಂಡಿದ್ದೀವಿ.
ಈ ಸಲೂನಿಂದ?
ಸಲೂನಿಂದ ತುಂಬ ಲಾಭ ಇದೆ ಸರ್. ಲಾಭ ಅನ್ನೋದಕ್ಕಿಂತ ನಾನು ಈ ಸಲೂನ್ ಹಾಕಿರೋದು ಅಕಾಡೆಮಿಕ್ ಕ್ಲಾಸು. ನನ್ನಿಂದ ನಾವು ಪಟ್ಟ ಕಷ್ಟ ಬೇರೆಯವ್ರು ಪಡಬಾರ್ದು.
ಅಲ್ಲ, ಇದು ನಿಮ್ಗೆ ಹೇಳ್ಕೊಟ್ಟವ್ರು ಯಾರು
ನಮ್ಮ ಮನೆಯವರೇ
ಸಲೂನ್ ಬಗ್ಗೆ?
ಸಲೂನ್ ಬಗ್ಗೆ one time investment, long time profit
sir ಇದು ಪ್ಲ್ಯಾನ್ ಮಾಡಿದ್ದು ನಾನೇನೆ. ಹೌದು ಸರ್,
ಸರ್. ಆರಾಮು ಅಂದರೆ ಸಾಲ ಮಾಡ್ಕೊಂಡಿದ್ದೀವಿ, ನಾನು ಬಡ್ಡಿ ಕಟ್ತಾಯಿದ್ದೀನಿ.
ಸಾಲ ಐತೆ.
ಎಷ್ಟಿದೆ ಸಾಲ?
ಈಗ ನಂದು ಒಡವೆದೇ ಬಂದು 6 ಲಕ್ಷ ಇದೆ ಒಡವೆ ಇಟ್ಟಿರೋದು. ನಾನು ಮಂಗಲ್ಯ ಚೈನಿಂದನೂ ಇಟ್ಟಿದ್ದೀನಿ ಒಡವೆನ. ಮತ್ತು ಅಮ್ಮಾರ ಹತ್ರ ಒಂದು 3 ಲಕ್ಷ, ಈಗ ಪ್ರೆಸೆಂಟ್ ಒಂದು 2 ಲಕ್ಷ, ಟೋಟಲ್ 5 ಲಕ್ಷ ಆ ಕಡೆಯೇ ಸಾಲ ಇದೆ
ಒಟ್ಟು ಒಂದು 10-11 ಲಕ್ಷ ಸಾಲ
ಎಲ್ಲ ಮನೆ ತೊಗೊಂಡಿದ್ದೀರಲ್ಲ?
ಸರ್. ಮನೆ ತೊಗೊಂಡಿದ್ದೀವಿ, ಅದು ಇನ್ನೂ ಸಾಕಷ್ಟು ದುಡ್ಡು ಕಟ್ಟಬೇಕು.
ಮನೆಯಲ್ಲಿ BDA?
ಆ BDAಯಿಂದ ಮನೆ ತೊಗೊಂಡಿರೋದು ಸಾಕಷ್ಟು ದುಡ್ಡಿದೆ, ಬಜೆಟ್ ಇದೆ ಇನ್ನೂ, ಅದು ಕೊಡಬೇಕು ಫುಲ್ಫಿಲ್ ಆದಮೇಲೆ ಸರ್.
ಕಟ್ಟೋದಿದೆ.
ಅಲ್ಲ, BDA ಹೆಂಗೆ ಸಿಗ್ತದೆ ನಿಮಗೆ?
ಸರ್ ಸಿಗುತ್ತೆ, ಯಾಕೆಂದ್ರೆ ನಮ್ಮ ಆಧಾರ್ ಕಾರ್ಡು ಐಡೆಂಟಿ ಕಾರ್ಡ್ ಮೇಲೆ ಕೊಡೋದು, ಬೇಸ್ ಮೇಲೆ. ಅದು ಇದು ಏನು ಪಾನ್ ಕಾರ್ಡ್ ಬೇಸ್ ಮೇಲೆ ಕೊಡೋದು ಅದು. ಯಾಕೆಂದ್ರೆ ನಾವು ದುಡ್ಡು ಕಟ್ಟಿದ್ರೆ ನಮಗೆ ಮನೆ ಅಪ್ರೂವಲ್ ಕೊಡಲೇಬೇಕು.
ಅಪ್ಲೈ ಮಾಡಿರ ಮುಂಚೆ?
ಅಪ್ಲೈ ಮಾಡಿದ್ದು ಫಸ್ಟ್ ಟೈಮ್ BDA ಪ್ರಾಧಿಕಾರ ಇಲ್ಲಿ ನೆಲಮಂಗಲದ ಹತ್ರ.
ಎಲ್ಲಿ ಸಿಕ್ತು ಮನೆ? ಇಲ್ಲಿ ಮನೆಯಲ್ಲಿ ಕಟ್ಟಿದ್ದೀರಾ?
ಕಟ್ಟಿಲ್ಲ ಸರ್, ಇಲ್ಲ, ಇಂಡಿಪೆಂಡೆಂಟ್ ಹೌಸು ಗೌರ್ಮೆಂಟ್ ಕಟ್ಟಿ ಬಿಟ್ಟಿರ್ತಾರೆ, ಅಲಾಟ್ಮೆಂಟ್ ಕೊಡ್ತಾರೆ.
ಓ, ಎಷ್ಟಕ್ಕೆ ಸಿಕ್ಕಿದ್ದು?
ಹಾಂ ಸರ್, ಅದು ಒಂದು 4 BHK ಬಂದು 1,26,00,000.
ಎಷ್ಟಕ್ಕೆ? ಹ್ಞೂ,
ನಮ್ದಿನ್ನೂ ಸಾಕಷ್ಟು ಅಮೌಂಟ್ ಕಟ್ಟೋದಿದೆ. ಹಂಗಾಗ್ಬಿಟ್ಟು ನಾವು ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀವಿ. ನಮಗೂ ಸಹ ಈಗ ಯಾವುದು ಪ್ರೆಸೆಂಟ್ ಅಮೌಂಟ್ ಇಲ್ಲ, ನಾವು ದುಡಿಬೇಕು, ಅಲ್ಲಿ ತಿನ್ನಬೇಕು ಅಲ್ವಾ. ಹಂಗಾಗ್ಬಿಟ್ಟು ನೋಡೋಣ ಮುಂದೆ ಇದೆಲ್ಲ ಪ್ರಾಬ್ಲಮ್ನ ಕ್ರಿಯೇಟ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೋಗೋಣ ನಿಧಾನಕ್ಕೆ.
ಇದೆಲ್ಲ ಕ್ಲಿಯರ್ ಆದಮೇಲೆ
ಅಲ್ಲ, ಎಷ್ಟು ದಿನದಲ್ಲಿ ಕಟ್ಟಬೇಕು ಅವಾಗ?
ಅದು ಅಲ್ಲಿ ಇಷ್ಟು ದಿನ ಅಂತ ಅಲ್ಲ ಸರ್, ಅದು ಟೈಮ್ ಕೊಡ್ತಾರೆ, 6 ತಿಂಗಳು ವರ್ಷದವರೆಗೂ ಟೈಮ್ ಇರುತ್ತೆ. ಯಾಕೆಂದರೆ ನಮಗೆ ಬಜೆಟ್ ಇಷ್ಟು ಅಂತ ಕಟ್ಟಾದ್ಮೇಲೆ 12% ಕಟ್ಟಬೇಕು. 12.5% ಎಷ್ಟು 1,26,00,000ದಲ್ಲಿ 12.5% ಕಟ್ಟಿದ್ರೆ ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಲೆನ್ಸ್ ನಿಲ್ಸಕ್ಕೆ ಟೈಮ್ ಕೊಡ್ತಾರೆ. 6 ತಿಂಗಳಾದರೂ ಆಯಿತು, ವರ್ಷ ಆದರೂ ಆಯಿತು, ಕಟ್ಕೊಬೋದು ನಾವು.
ಹ್ಞೂ
ಮನೆ ಹ್ಯಾಂಡ್ ಓವರ್ ಕೊಡ್ತಾರೆ. ದುಡ್ಡು ಕಟ್ಟಿದ್ಮೇಲೆ ನಮ್ಗೆ ಕೀ ನಮಗೆ ಕೊಡ್ತಾರೆ.
ಇನ್ನೂ ಮನೆ ಹ್ಯಾಂಡ್ ಓವರ್ ಆಗಿಲ್ಲ ನಿಮಗೆ?
ಕೀ ಕೊಟ್ಟಿಲ್ಲ, ಯಾಕೆಂದರೆ ಫುಲ್ ಅಮೌಂಟ್ ಕಟ್ಟೋವರೆಗೂ ಗೌರ್ಮೆಂಟ್ ಯಾವುದೇ ಕಾರಣಕ್ಕೂ ಕೊಡಲ್ಲ. ಅವ್ರ ಬಜೆಟ್ ಫಸ್ಟು ಕಂಪ್ಲೀಟಾಗಿ ಅವ್ರಿಗೆ ಕೊಡಬೇಕು, ಆಮೇಲೆ ಲೋನ್ ಹಾಕ್ಸ್ಕೊಬೇಕು ನಾವು.
ಏನು ಸೈಜು ಮನೆ?
ಸರ್ ಅದು 1.5 ಸೈಟು, 60ಕ್ಕೆ 40.
60 40, 1.25 ಕೋಟಿ ಗೌರ್ಮೆಂಟ್.
ಹಾಂ, ಗೌರ್ಮೆಂಟು 1.26,
1.26, 4 BHK.
ಹ್ಞೂ.
ಅಲ್ಲಿ 1 BHK, 2 BHK, 3 BHK, 4 BHK ಎಲ್ಲ.
3 BHK 4 BHK ಎಲ್ಲ ಇದೆ
ಸೊ ಇದು ಸಲೂನಿಂದ ನೀವು ಅದನ್ನು ತಗೊಳ್ತಾ ಇರೋದು.
ಸರ್. ಸಲೂನ್ ಅನ್ನೋದಕ್ಕಿಂತ ನಮ್ಮ ಅಮ್ಮಾರು ಸ್ವಲ್ಪ ದುಡ್ಡು ಕೊಟ್ಟರು.
ಹ್ಞೂ.
ನಮ್ಮಮ್ಮಾರು ದುಡ್ಡು ಕೊಟ್ಟರು ಒಂದು ಸ್ವಲ್ಪ, ಅವ್ರು ಜಮೀನು ಮಾರಿದ್ರು. ಹಂಗಾಗಿ ನಮ್ಮಮ್ಮ ಇದ್ದಾಗ ಹೆಲ್ಪ್ ಮಾಡಿದ್ರು. ನಮ್ಮಮ್ಮ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ ಸರ್ ನಮಗೆ. ಹಂಗಾಗಿ ಅದರಲ್ಲಿ ಒಂದು ಸ್ವಲ್ಪ ಸೇವ್ ಮಾಡಿದ್ದು, ಹೋಟ್ಲಲ್ಲಿ ಚೀಟಿ ಹಾಕಿದ್ದು ಒಂದು 10 ಲಕ್ಷ ರೂಪಾಯಿದು, ಅದೊಂದು ಸ್ವಲ್ಪ ಮಾಡಿಕೊಂಡಿದ್ದು.
ಚೀಟಿ ತಗೊಂಡು
ಹಂಗಾಗಿ ಒಡವೆ ಪ್ಲೆಡ್ಜ್ ಮಾಡಿದೆ ಮತ್ತೆ. ಈಗ ನೋಡಿ 6 ಲಕ್ಷ, ಇವಾಗೆಲ್ಲ ಸೇರಿದ್ರೆ 8-8.5 ಲಕ್ಷದವರೆಗೆ ಬಂದೈತೆ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ.
ಬಡ್ಡಿ ಎಲ್ಲ ಬೆಳೆದು
ಹಂಗೆ ಹಂಗೆ ಹಿಂಗೆ ಕಷ್ಟಪಟ್ಟು ಏನೋ ಇವತ್ತು ತಗೊಂಡ್ರೆ ನಾಳೆ ಸುಖವಾಗಿರ್ಬೋದಲ್ಲ ಅನ್ನೋ ಒಂದು ಉದಾಹರಣೆ ಅಷ್ಟೇ.
ಈಗ ಮಂಗಳಮುಖಿಯರಲ್ಲಿ 1 ಕೋಟಿ ಮನೆ ತಗೊಂಡು ನೀವೇನು ಮೊದಲ?
ಏನಿಲ್ಲ ಸರ್, ಸಾಕಷ್ಟು ಜನ ಇದ್ದಾರೆ. ಎಂಥದ್ದು ಸರ್, ನಾವು 1 ಕೋಟಿದು ಈಗ ಮನೆ ತಗೊಂಡ್ರೆ ಅವರು 10-10 ಕೋಟಿದ ಮನೆ ತಗೊಂಡಿರೋರು ಇದ್ದಾರೆ ಸರ್.
ಬೇಜಾನಿದ್ದಾರೆ ಸರ್. ನಾ
ಕೆಲವೊಬ್ರು ತೋರಿಸ್ಕೊಂತಾರೆ, ಕೆಲವೊಬ್ರು ತೋರಿಸ್ಕೊಳ್ಳಲ್ಲ. ನಾವು ಯಾವುದು ಅವ್ರ ಮುಂದೆ ಏನೇನೂ ಇಲ್ಲ.